ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತ ಪ್ರಕರಣದಲ್ಲಿ ಹನ್ನೊಂದು ಜನರ ಸಾವಿಗೆ ಕಾರಣರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ರಾಜೀನಾಮೆ ನೀಡಬೇಕೆಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಗ್ರಹಿಸಿದ್ದಾರೆ. ಮೈಸೂರಿನಲ್ಲಿಂದು ಸುದ್ದಿಗಾರರೊಂದಿಗೆ ಅವರು, ವಿಧಾನಸೌಧದ ಬಳಿ ಕಾರ್ಯಕ್ರಮ ಆಯೋಜಿಸಲು ಯಾರು ಅನುಮತಿ ನೀಡಿದ್ದರು?
ಮುಖ್ಯಮಂತ್ರಿಗಳು ಕರೆ ಕೊಟ್ಟಿದ್ದಾರೆ, ಎಲ್ಲರೂ ಬರ್ರಿ ಅಂತ.
ಕೇವಲ ಮೌಖಿಕ ಆದೇಶದ ಮೇರೆಗೆ ಕಾರ್ಯಕ್ರಮ ನಡೆಸಿ ನಿಮ್ಮ ಬಂಧುಗಳಿಗೆ ಸಂತೋಷಪಡಿಸುವ ನಿಟ್ಟಿನಲ್ಲಿ ಇತರರನ್ನು ಬಲಿ ಪಡೆದಿದ್ದೀರಿ.
ಅವ್ರ ಟ್ವೀಟ್ ಇದೆ, ಇನ್ನೂ ಅಳಗ್ಸಿಲ್ಲ.
ಇವರ ಸಾವಿಗೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳೇ ನೇರ ಹೊಣೆ ಎಂದು ಆರೋಪಿಸಿದರು.
ತೆಗೆದುಕೊಳ್ಳಬಾರದೆ.
ಕಾರ್ಯಕ್ರಮ ನಡೆಸಲು ಪೊಲೀಸರು ಅನುಮತಿ ನೀಡದೇ ಇದ್ದರೂ ಸಹ ತಮ್ಮ ಅಧಿಕಾರ ಬಳಸಿ ಇಂತಹ ಘಟನೆಗೆ ಕಾರಣರಾಗಿರುವ ಮುಖ್ಯಮಂತ್ರಿ ರಾಜೀನಾಮೆ ಕೊಡುವುದರ ಜೊತೆಗೆ ಕೂಡಲೇ ಸೂಕ್ತ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ನೀವು ವಿಧಾನಸೌಧದ ಮೆಟ್ಟಿಲ ಮೇಲೆ ಕಾರ್ಯಕ್ರಮ ಹೆಂಗ್ ಮಾಡಿದ್ರಿ? ವಿಧಾನಸೌಧ ಮೆಟ್ಟಿಲು ಸಾರ್ವಜನಿಕ ಸಭೆಯನ್ನ ಮಾಡಬೇಕಾದ್ರೆ ಅಲ್ಲಿಯೂ ಪರ್ಮಿಷನ್ ತಗೋಬೇಕು. Means you are the first culprit, and ಇದಕ್ಕಿಂತ ದೊಡ್ಡ ಕಲ್ಪ್ರಿಟು ಡೆಪ್ಟಿ ಸಿ ಎಂ. ಅದ್ಯಾರೋ ಪಾಪ ಪೊಲೀಸ್ ಕಮಿಷನರು ಪುಣ್ಯಕ್ಕೆ ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿ ನಮ್ ನಾವೆಲ್ಲ ಭಾಳ ಕ್ರಮ ತಗೊಂಡಿವಿ ಅಂತ ಹೇಳಿಲ್ಲ ಇವರು. Most irresponsible, insensitive, highly erratic. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರು ರಾಜೀನಾಮೆ ಕೊಡಬೇಕು. ಫಸ್ಟ್ ಉಪಮುಖ್ಯಮಂತ್ರಿ, he should step down. He he is responsible for all these misdeeds. ಇವತ್ತು ಸರ್ಕಾರದಲ್ಲಿರುವಂತಹ ಪ್ರಮುಖರು ಸೆಲ್ಫಿ ತೆಗೆದುಕೊಳ್ತಾ ಇದ್ದಾರಲ್ಲ, ಅವರೆಲ್ಲ ಕಾರಣ.
ಸರ್, ಯಾವ ಥರ ತನಿಖೆ ಆಗಬೇಕು ಅಂತ?
ನ್ಯಾಯಾಂಗ ತನಿಖೆ ಹೈಕೋರ್ಟಿನ ಮೇಲ್ವಿಚಾರಣೆಯಲ್ಲಿ ಆಗ್ಬೇಕು.